ಅಂತ ಇವತ್ತೇನ್ ಹೇಳ್ತಿದ್ದೀರಿ? ರಾಜ್ಯ ರಾಜ್ಯದಲ್ಲಿ ಇವತ್ತು ಇಡೀ ರಾಜ್ಯದ ಜನ ನೀವು ಹೋದ್ ಸರಿ ಎಂ ಎಲ್ ಎ ಎಲೆಕ್ಷನ್ ಆದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದವನ್ನು ಮಾಡಿ ಗೋಪಾಲಕೃಷ್ಣ ಬೇಳೂರನ್ನ ಗೆಲ್ಸಿದ್ರಲ್ಲ, ಯಾವತ್ತು ನಿಮಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನಿಮ್ಮ ಸೇವೆ ಮಾಡುವಂತ ಅವಕಾಶ ಮಾಡಿಕೊಟ್ಟಂತ ಜನ ನೀವು. ಈ ರಾಜ್ಯದಲ್ಲಿ ಒಂದು ಹೊಸ ಸರ್ಕಾರ ತಂದು ಕೊಟ್ಟವ್ರು ನೀವು. ನಿಮ್ಮ ಸರ್ಕಾರ ಬಂದ ಮೇಲೆ ಈ ರಾಜ್ಯದ ಬಡವರಿಗೆ, ಎಲ್ಲ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ಹಿಂದುಳಿದ ವರ್ಗದವರಿಗೆ ಮತ್ತು ಎಲ್ಲ ವರ್ಗದವರಿಗೆ ಏನಾದರೂ ಇವತ್ತು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಿಮ್ಮ ಆಶೀರ್ವಾದ ಕೊಟ್ಟಿದ್ರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಇವತ್ತಿನ ಚುನಾವಣೆಯಲ್ಲಿ ಇವತ್ತು ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಇವತ್ತು ಒಂದು ಕ್ಯಾಂಡಿಡೇಟ್ ಅನ್ನು ನಮಗೆ ತಂದು ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಹೆಮ್ಮೆಯ ನಾಯಕರು, ಈ ರಾಜ್ಯದಲ್ಲಿ ಬಡವರ ಬಂಧು ಅಂತ ಕಾಣಿಸ್ಕೊಂಡಿರುವಂತ ನಮ್ಮ ಹೆಮ್ಮೆಯ ನಾಯಕ ಬಂಗಾರಪ್ಪನವರ ಸುಪುತ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು ಇವತ್ತು ಯಾಕೆ ಹೇಳ್ತೇನೆ ಬಂಗಾರಪ್ಪನವರ ಹೆಸರು ಅಂತ ಹೇಳಿದ್ರೆ, ನಮ್ಮ ತಾಯಿಯಿಂದ ನೀವೆಲ್ಲರೂ ಕೇಳಿಸ್ಕೋಬೇಕು ಒಂದ್ಸರಿ. ಮೂವತ್ತೆರಡು ವರ್ಷದ ಹಿಂದೆ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಈ ರಾಜ್ಯದ ಜನರಿಗಾಗಿ ಪುಕ್ಕಟ್ಟೆ ವಿದ್ಯುತ್ತನ್ನು ಕೊಟ್ಟು ಇಡೀ ರಾಜ್ಯದ ಜನ ರೈತರು ಇವತ್ತು ಬೆಳಕು ಕಂಡಿದ್ದಾರೆ ಅಂತ ಹೇಳಿದ್ರೆ ಅದು ಬಂಗಾರಪ್ಪ ಅಂತ ನಾಯಕತ್ವದಲ್ಲಿ ಸಿಕ್ಕಿದೆ ಅಂತ ನಾನು ಹೇಳ್ತೇನೆ ಬಂಧುಗಳೇ. ಇವತ್ತು ಅದೊಂದೇ ಅಲ್ಲ ಬಂಧುಗಳೇ, ಈ ರಾಜ್ಯದ ಬಡವರಿಗೆ ಮನೆ ಇರಲಿಲ್ಲ, ಆಶ್ರಯ ಯೋಜನೆ ಇರಲಿಲ್ಲ. ಆ ಕಾಲದಲ್ಲಿ ಆಶ್ರಯ ಮನೆ ಕೊಟ್ಟಂತ ಧೀಮಂತ ನಾಯಕ ಬಡವರ ಮನೆ ಕೊಟ್ಟಂತದಿದ್ರೆ ಅದು ಬಂಗಾರ ಅಂತ ನಾಯಕರಂತ ಕೊಟ್ಟಂತದ್ದಂತ ಹೆಮ್ಮೆ ಅಂತ ಹೇಳ್ತೀನಿ ಬಂಧುಗಳೇ. ಇವತ್ತು ಬಗರ್ಕಂ ಕಮಿಟಿ, ಬಗರ್ಕಂ ಇವತ್ತು ಆದೇಶ ಕೊಟ್ಟಂತದ್ದು ಯಾರು? ಅದು ಸಹ ಬಂಗಾರಪ್ಪನರೇ ಕೊಟ್ಟಿದ್ದು. ಆದ್ರೆ ಹಕ್ಕುಪತ್ರ ಕೊಟ್ಟಿದ್ದಿದ್ರೆ ನಮ್ಮ ನಾಯಕರಾದಂತ ಕಾಗೋಡು ತಿಮ್ಮಪ್ಪನವರು ಕೊಟ್ರು. ಇವೆಲ್ಲವನ್ನು ಇವತ್ತಿಟ್ಕೊಂಡು ಹಳ್ಳಿಯ ಜನರಲ್ಲಿ ದೇವಸ್ಥಾನ ಕಟ್ಟಕ್ಕೆ ದುಡ್ಡಿಲ್ಲ, ಭೂತಪ್ಪ, ಯಕ್ಷಮ್ಮ, ಚೌಡಮ್ಮ, ಚೌಡಿ ಜೊಗೆ ಅಂತ ಸಂದರ್ಭದಲ್ಲಿ ಆರಾಧನೆ ಅಂತ ಕಮಿಟಿ ಮಾಡಿ ಬಡವರಿಗಾಗಿ ದೇವಸ್ಥಾನ ಕೊಟ್ಟಂತ ಕೀರ್ತಿ ಇದ್ರೆ ಅದು ಬಂಗಾರಪ್ಪ ಅಂತ ನಾಯಕರಿಗೆ ಸಿಗಬೇಕು ಬಂಧುಗಳೇ. ಇವತ್ತು ಅವರ ಮಗಳಿಗೆ ಇವತ್ತು ನಮ್ಮ ರಾಜ್ಯದ ನಾಯಕರು ಟಿಕೆಟ್ ಕೊಟ್ಟಿದ್ದಾರೆ. ಅವರ ರಕ್ತ ಹರಿತದೆ ಅವರಲ್ಲೂ ಸಹ. ನಾನು ಗೀತಕ್ಕೆ ಹೇಳೋದು ಇಷ್ಟೇ, ನಿಮ್ಮ ಧ್ವನಿ ಆಗಿರ್ಬೇಕು ಪಾರ್ಲಿಮೆಂಟ್ ಅಲ್ಲಿ ರೈತರ ಪರವಾಗಿ ಆಗಬೇಕು, ನಿಮ್ಮ ಧ್ವನಿ ಬಡವರ ಪರವಾಗಿ ಧ್ವನಿ ಆಗಿರ್ಬೇಕು, ನಿಮ್ಮ ಧ್ವನಿ ನಮ್ಮ ಜಿಲ್ಲೆಯಲ್ಲಿ ನಿಂತೋಗಿದವಲ್ಲ ಫ್ಯಾಕ್ಟರಿಗಳು, M P M M P M ಏನೇನೆಲ್ಲ ನಿಂತೋಗಿದೆ ವಿ ಎಸ್ I L, ಅವೆಲ್ಲ ಓಪನ್ ಆಗುವಂತ ಕೆಲಸ ನಿಮ್ಮ ಧ್ವನಿ ಆಗ್ಬೇಕು ಪಾರ್ಲಿಮೆಂಟ್ ಅಲ್ಲಿ. ಇವತ್ತು ಮೊಬೈಲ್ ಟವರ್ ಇಲ್ಲ, ಆ ಟವರ್ ಬರ್ಬೇಕು ತಾಯಿ, ಅದಕ್ಕಾಗಿ ನಿಮ್ಗೆ ಓಟ್ ಕೊಡ್ತೀವಿ ಅಂತ ನೀವ್ ಹೇಳ್ಬೇಕು.
ಎಲ್ಲಾದ್ರೂ ಟವರ್ ಇದೆಯಾ? ಯಾವ ಟವರ್ ಇದೆ? ಹದಿನೈದು ವರ್ಷ ಆಯ್ತು, ಮೂರು ಟರ್ಮ್ ರಾಘವೇಂದ್ರ ಗೆಲ್ಸಿದ್ರಲ್ಲ, ಟವರ್ ನಮಗೆ ಬರೋದಲ್ಲ, ಕೇಂದ್ರ ಸರ್ಕಾರದದು. ತುಮ್ರಿ ಬ್ಯಾಕ್ವರ್ಡ್ ಕಡೆ ಹೋದಂತ ಸಂದರ್ಭದಲ್ಲಿ, ಅವತ್ತು ಕೊರೋನಾ ಸಂದರ್ಭದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆನ್ಲೈನ್ ಮಾಡಿದಂತ ಸಂದರ್ಭದಲ್ಲಿ ಅವರು ಮರ ಹತ್ಕೊಂಡ್ರು, ಗುಡ್ಡದ ಮೇಲೆ ಹೋದ್ರು. ಬರೀ ಕೆಲವರು ಈ ಕಡೆ ಬಂದು ಸಾಗರದಲ್ಲಿ ಬಾಡಿಗೆ ಮನೆಗಿದ್ದು ಪಾಠ ಮಾಡುವಂತಕ್ಕಂತ ಬಂತು. ನೀವ್ ಹೇಳಿದ್ರಲ್ಲ ನಮ್ಮ ದೇಶ ಅಭಿವೃದ್ಧಿ ಹೊಂದಿದೆ ಅಂತ ಹೇಳಿದ್ರಲ್ಲ, ಎಲ್ಲಿ ಹೋಯ್ತು ನಿಮ್ಮ ಟಿವಿ, ನಿಮ್ಮ ಟವರ್ಗಳೆಲ್ಲ ಎಲ್ಲಿ ಹೋದ್ವು? ಯಾಕೆ ರಾಘವೇಂದ್ರ ನಿಮಗೆ ಟವರ್ ಹಾಕಕ್ಕೆ ಯೋಗ್ಯತೆ ಇರ್ಲಿಲ್ವಾ? ನಿಮಗೆ ಶಕ್ತಿ ಇರ್ಲಿಲ್ವಾ? ಯಾಕೆ ಬಡವರ ಬಗ್ಗೆ ಕಾಳಜಿ ಇಲ್ವಾ ನಿಮಗೆ? ನೀವ್ ಹೇಳ್ಬೇಕು ಇವತ್ತು ರಾಘವೇಂದ್ರ ಕೊಡುಗೆ ಏನಿದೆ ಇವತ್ತು ನೀವು ತಿಳಿಸ್ಬೇಕು. ಈ ಭಾಗದ ಜನರು ಏನಾರು ಇದ್ದಾರೆ, ರಾಘವೇಂದ್ರ ಹದಿನೈದು ವರ್ಷಗಳ ಮೂರು ಟರ್ಮ್ ಎಂ ಪಿ ಆಗಿ ಈ ತಾಲೂಕಿನ ಅವ್ರ ತಂದೆ ಹೇಳಿದ್ರು, ಯಡಿಯೂರಪ್ಪನವರು ಹೋದ ಸರಿ ಹಿಂದಿನ ಸರಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಹೇಳಿದ್ರು, ರಾಜ್ಯದ ರೈತರ ಹೆದರಿಕೆ ಬೇಡಿ, ಅರಣ್ಯ ಕಾಯ್ದೆ ಎಪ್ಪತ್ತೈದು ವರ್ಷದ, ನಾನು ಇಪ್ಪತ್ತೈದು ವರ್ಷದ ನಂತರ ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿದ್ರು. ಈ ರಾಜ್ಯದ ಜನ ಮುಖ್ಯಮಂತ್ರಿ ಮಾಡಿದ್ರು, ನೀವು ತಂದು ಕೊಟ್ರ? ಸೊಪ್ಪಿನ ಬೆಟ್ಟವನ್ನ ಕಾನ್ವಾಡಿದ ಯಡಿಯೂರಪ್ಪನವರು ಇವತ್ತು ಸೊಪ್ಪಿನ ಬೆಟ್ಟದಲ್ಲಿ ಏನು ಮಾಡಕ್ಕಾಗದಂತ ಪರಿಸ್ಥಿತಿ ತಂದು ಕೊಟ್ಟಿದ್ರು ಇವರೇ. ಆದ್ರೆ ರಾಘವೇಂದ್ರ ಅದ್ರ ಬಗ್ಗೆ ತೆಗೆದು ಹಾಕಿದ್ರ? ನಿಮ್ದೇ ಕೇಂದ್ರ ಸರ್ಕಾರ, ನಿಮ್ದೇ ಡಬಲ್ ಇಂಜಿನ್ ಇತ್ತು ಹೋಸರಿ. ಯಾರಿಗಾದ್ರೂ ಹಕ್ಕುಪತ್ರ ಐದು ವರ್ಷದಲ್ಲಿ ಹಾಲಪ್ಪ ಕೊಟ್ನಡ್ರಿ? ಐದು ವರ್ಷದಲ್ಲಿ ಒಂದು ಮನೆ ಬಂದಿತ್ತನ್ರಿ? ಐದು ವರ್ಷದಲ್ಲಿ ಹಕ್ಕುಪತ್ರ ಬಂದಿದ್ಯಾ? ಹೋಗ್ಲಿ, ಐದು ವರ್ಷದಲ್ಲಿ ಹಾಲಪ್ಪ ಬಿಜೆಪಿ ಸರ್ಕಾರ ಇತ್ತಲ್ಲ, ತಾಯಿಂದರೆ ಏನಾದ್ರೂ ಕೊಡುಗೆ ಬಂದಿದೆ ನಿಮಗೆ? ಏನಾದ್ರೂ ಕೊಡುಗೆ ಕೊಟ್ಟು ತೋರಿಸ್ಬೇಕು. ನಾನು ಅಭಿವೃದ್ಧಿನೇ ಮಾಡಲ್ಲಂತೆ, ಅವ್ರು ಮಾಡಿದ್ದೆ ನಾನಂತೆ. ಇಷ್ಟು ಲೀಸ್ಟ್ ಇದೆ ಇವತ್ತು, ಇಷ್ಟು ಹೇಳಕ್ ಹೋದ್ರೆ ಒಂದು ಗಂಟೆ ಬೇಕಾಗತ್ತೆ. ಇದು ಈ ಹೋಬಳಿಯ ಜನರಿಗೆ ಕೊಟ್ಟಿರುವಂತ ಲಿಸ್ಟ್ ಇದು. ಅಭಿವೃದ್ಧಿ ಈಗಾಗಲೇ ನಾನು ಕೊಟ್ಟಿರೋದು. ಇದು ಹಿಂದಿನ ಬಡ್ಜೆಟ್, ಅರ್ಧ ಬಡ್ಜೆಟ್. ಈ ವರ್ಷ ಮೂರು ಲಕ್ಷದ ಎಂಬತ್ತು ಎಂಬತ್ತು ಸಾವಿರ ಕೋಟಿ ನಮ್ಮ ಸಾಗರ ಇವತ್ತು ನಮ್ಮ ಸರ್ಕಾರ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಮಾಡಕ್ಕಿದೆ. ನಾನು ಇವತ್ತು ಬರೆದಿಡ್ಬೇಕು ತಾಯಿಂದರೆ, ನೀವು ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಋಣ ತೀರ್ಸಕ್ಕೆ ಸಾಧ್ಯ ಇಲ್ಲ, ಬೇಳೂರು ಖಂಡಿತ ತೀರಿಸ್ತಾನೆ ಅಂತ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ ಇವತ್ತು ನಾನು.